ಅಲ್ಲ, ನಿಮಗೆ you feel type ಕಾಸ್ಟಾ ನಿಮಗೆ ಫಾದರ್ ರೋಲ್ ಬರೋದು ಈ- ಇತ್ತೀಚೆಗೆ?
ಒಬ್ಬ ಫಾದರ್ ಒಳ್ಳೆ ಒಂದೇ ಥರ ಇರ್ತಾರೆ, ಬೇವರ್ಸಿ ಇರ್ತಾನೆ, ಲುಚ್ಚ ಇರ್ತಾನೆ, ಲಫಂಗ ಇರ್ತಾನೆ, ಒಳ್ಳೆಯವನು ಇರ್ತಾನೆ, ತುಂಬ ತುಂಬ ಒಳ್ಳೆಯವನಿರ್ತಾನೆ, ತುಂಬ ಇನ್ನೂ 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 ಒಳ್ಳೆ ಒಳ್ಳೆಯವನಿರ್ತಾನೆ. ಹಿಂಗೆ ಹೋಗಿ ಈಗ ಹಂಗೆ ಥರ ಹೇಳಿ ನೋಡೋಣ. ಒಂದೇ ಥರ ಇದ್ದಿದ್ರೆ ನನ್ನ ಅಪ್ಪ ಒಂದೇ, ನಾನು ಒಂದೇ ಥರ ಬಂದು ಹಿಂಗೇ ನೋಡ್ಕೊಂಡು ಪೆಂಗನ್ ಥರ ಮಾಡ್ಬಿಟ್ಟು ಹೋಗ್ಬಿಡ್ತಿದ್ದೆ.
ಸರ್, ಎಲ್ಲಾ ಫಿಲಮಲ್ಲೂ ಅಪ್ಪ ಪಾತ್ರ ಮಾಡೋದು ಹೇಗೆ ಸರ್? ಬೇರೆ ಬೇರೆ ಎಮೋಷನ್ಸ್ ಬರೋದು
ಏನಾಗಲ್ಲ ನನಗೆ ಅರವತ್ತು ಅರವತ್ತಾದ್ಮೇಲೆ ನಾನು ಅಪ್ಪನ ಕಡ್ದೆ ಹಿಂಗೇನು ನಾನು ಡುಯೆಟ್ ಆಡಲಿ, ಒಂದೇ ಆಡಿ ಒಳಗೆ ಹೊಡೆದಾಕ್ಬಿಡ್ತಾನೆ. ನಾನು ತಿಳ್ಕೊಂಡು ಅಷ್ಟೇ ಈಗ ಅಷ್ಟೇ ಇದು ನನ್ಗೆ. ಹೌದು, ನಂಗೆ ಅದನ್ನ ಎಂಜಾಯ್ ಮಾಡ್ತೀನಿ, ಬಟ್ ತುಂಬ ಕಷ್ಟ.
sir. Rajinikanth at sixty also he was a hero sir. ನೀವು ಈಗಲೂ ಹೀರೋ ಆಗ್ಬೋದು.
ಏ ಅವರು ಮೂರು ಮಕ್ಕಳು ಮೂರು ಮಕ್ಕಳು ತಂದೆನೇ ಮಾಡಿರೋದು ಅವರನ್ನು. ಅವರು ಮೂರು ಮಕ್ಕಳು ತಂದೆ ಪಾತ್ರೆ ಮಾಡ್ತಾ ಇರೋದು, ಶಿವಣ್ಣನೇ ಮಾಡ್ತಿದಾರಂತ ಇವಾಗ. ಹಂಗಾಗಿ ನನ್ಗೆ ಅದಿಲ್ಲ, ನನಗೆ ಬೇರೆ ಬೇರೆ ಹುಡುಕ್ತಾ ಇದ್ದಾರೆ, ಬೇರೆ ಬೇರೆ ಅಪ್ಪಂದ್ರೆ ಹುಡುಕ್ತಾ ಇದ್ದಾರೆ, ನಿಜವಾಗ್ಲೂ ಬೇರೆ ಬೇರೆ ಅಪ್ಪ ಅಂದ್ರೆ. ಇದರಲ್ಲೂ ಅಷ್ಟೇ ನನಗೆ, ನಾನು ಹೇಳ್ದ್ನಲ್ಲ, ಯಾರೋ ಎದುರಿಗಿರೋರು ಹಿಂಗೆ ಆಕ್ಟ್ ಮಾಡ್ತಾರೆ ಅಂದರೆ ಯಪ್ಪ ಅಂತ ಅನಿಸ್ಬಿಡ್ತಾರೆ ನಂಗೆ. ಹಂಗೆ ನಿಜವಾಗ್ಲೂ ರಚಿತಾ ಅವ್ರ ಜೊತೆ ನಾನು ಮಾಡಿದ ಸೀನ್ಸ್ಗಳಂತೂ ನಾನು ಅದನ್ನ
Oh, you are okay to be a father to Rachita?
ಹೌದು, ನಿಜವಾಗ್ಲೂ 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 ಹಾಂ. ಯಾಕಂದರೆ ಯಾಕಂದರೆ ಅವ್ರ ಮನೇಲಿ ಅಪ್ಪ ಅಮ್ಮ ಇಬ್ಬರು ಕಲಾವಿದರು. ಹಾಂ, ಅಪ್ಪ ಅಪ್ಪ ಡ್ಯಾನ್ಸರು, ಅಮ್ಮ ಒಂಥರ ಜಗತ್ ಕಲಾವಿದರಲ್ವ. ಅಮ್ಮ ಎಲ್ಲವನ್ನೂ ಮೊದಲ ಗುರು ಅಮ್ಮನೇ. ಎಲ್ಲ ಉದಾಸೀನ ದಾಟೋದು ಹೋಗ್ಬೇಡ ಅಮ್ಮ, ನಿಂತ್ಕೋ ಅಮ್ಮ, ಎಲ್ಲ ಮೊದಲ ಮೊದಲು ಅಮ್ಮನೇ. ಅಮ್ಮ ಒಂದು ಕ್ಷಣ ಸೈಲೆಂಟಾಗಿ ಅಲ್ಲಿ ಉಸ ಉದಾಸೀನ ದಾಟ್ಕೊಂಡು ಸುಮ್ಮನೆ ಆಗ್ಬಿಟ್ರೆ ಮೂರು ಪಲ್ಟಿ ಹೊಡೆದು ಹೋಗೇ ಬಿಡ್ತೀವಿ ನಾವು.
ಇಲ್ಲ ಇಲ್ಲ ಇಲ್ಲ, ನಮ್ಮ ತಾಯಿ ಬಂದು ಅವರು ಶಿಕ್ಷಕಿ. We own a school.
ಅಲ್ಲ ಕರೆಕ್ಟ್, ನಾನು ಹಂಗೆ ಹೇಳ್ತೀನಿ, ಇನ್ ಜನರಲ್ಲು ಎಲ್ಲವನ್ನೂ ಕಲ್ಸೋದು ಅಮ್ಮನೇ.
ಹೌದು, ಎಲ್ಲ ತಾಯಂದಿರು ಹಾಗೆ ಅಲ್ವಾ? I think even Sharada ma'am ಕೂಡ ಹಾಗೆ ಅಲ್ವಾ? Sharada ma'am journalist, keeping it aside, I think even she is a great mother,
ಹೌದು, ನಂಗೆ
I don't
right ma'am?
last time ಅವರು ಅವ್ರ ಅಪ್ಪನ ಜೊತೆ ಸಿಕ್ಕಾಪಟ್ಟೆ ಅವ್ರು
have children, Rachita.
ನಾ ನಾನು ಮಕ್ಕಳಲ್ವಾ ನಿಮಗೆ?
ಮಾತಾಡ್ಕೊಂಡು
ನಾನು ಮಗಳಲ್ವಾ?
ಅಲ್ಲ, no, in general, I don't have children, so I don't know about the mother thing.
ನಂಗೆ last time,
But I'm just asking about in general.
ಹೌದು, ನೀವು ನಂಗೆ ಲಾಸ್ಟ್ ಟೈಮು ಒಂದು ಅಪ್ಪನ ಬಗ್ಗೆ ನಿಮ್ಮ ಅಪ್ಪನ ನೆನೆಸ್ಕೊಂಡು ನಂಗೆ ಹೇಳಿದ್ರಿ ಅಂತ thank you, ತುಂಬ thank you. ಯಾಕಂದರೆ ನೀವು ನಿಮ್ಮ ಅಪ್ಪನನ್ನು ನೆನೆಸ್ಕೊಂಡು ನನಗೆ ಆ ಮಾತು ಹೇಳಿದ್ರಿ. Thank you, thank you, thank you very much.
Raghu
ಅಣ್ಣ ಅಣ್ಣ ಹೇಳಣ್ಣ. ಓ ವಾಸು ಸರ್ ಹೇಳಿ ಸರ್. ಅಯ್ಯೋ ರಮಣ, ಎರಡು ದಿನ ಕೇಳಿದ್ರಿ ಸರ್ ನೀವು.
ರ- ರಘು
ಹಾಂ ಸರ್ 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 ಕಲ್ಟ್ ನನಗೆ ಇಂಗ್ಲೀಷ್ ಬರಲ್ಲ ಸರ್, ನನ್ನ ತಾಯಿನೂ ಗೊತ್ತಿಲ್ಲ,
ನಾನು ಅದೇ ಕೇಳೋಣ ಅಂತ ಇದ್ದಿದ್ದು, ವಾಸು ಕೇಳಿಬಿಟ್ರು ನನಗೆ.
ನಂಗೆ ಗೊತ್ತಿಲ್ಲ. ನಾನು ಡೈರೆಕ್ಟ್ರು ಥಾಟ್ಸ್ ಡೈರೆಕ್ಟ್ರು ಥಾಟ್ಸ್ಗೆಲ್ಲ ನಾನೇ ಯಾಕೆ ಸಿಗಾಕೊಳ್ಳಿ ಅವನು ಅದೇನೋ ಅವ್ನು ನೆಂಟರು ಬಂದ್ರೆ ಬಂದ್ರೆ ಒಂದು ಬಾಗ್ಲಾಗ ಏನೋ ಸಿಗಾಕೊಂಡ್ರಲ್ಲ, ಹಂಗಾಗ್ಬಿಡ್ತದೆ ನನ್ನ ಕತೆ.
ಇಲ್ಲ ಇಲ್ಲ ಅನಿ ಇಲ್ಲ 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 ಅನಿಲ್ ಅವರು ಅಲ್ಲ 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 ಅ- ಅನಿ- ಅನಿಲ್ ಅವರು ಅಲ್ಲ, ನಿಮ್ಮ ಹತ್ರ ಏನೋ ಹೇಳಿರ್ಬೇಕು ಕಲ್ತಂದ್ರೆ, ನಿಮ್ಮ ಹತ್ರ ಕೇಳಿರ್ಬೇಕು, ನಿಮ್ಮ ಹೇಳಿರ್ಬೇಕಲ್ಲ ಅದು ಏನು ಹಂಗಂದ್ರೆ ಅಂತ ಅಂದ್ಬಿಟ್ಟು ಒಂದು ಟೈಟ್ಲ್ ಹಾಕಿದ್ರೆ ಅದು ಏನಂದ್ರು?
ಅಯ್ಯಪ್ಪ, ನನ್ಗೆ ಇಂಗ್ಲೀಷ್ ನಂಗೆ ಗೊತ್ತಿಲ್ಲ ಸರ್, ದೇವಣ್ಣ ಗೊತ್ತಿಲ್ಲ. ಅಣ್ಣ ಹಾಂ, ನಾನು ಕೇಳಿದೆ ಸುಮ್ಮನೆ. ಅದೇ ಸರ್ ಏನಂದ್ರು, ಈ ಹುಡುಗರು ಬಟ್ಟೆ ಹುಡುಗರು ಕಳ್ಟಮ ಕಳ್ಟಮ ಸಿಲ್ಟಮ ಅಂತಾರಲ್ಲ, ಅದು ಯಾವಾಗ ಅಂತಾರೆ ಸರ್? ನಾವು ಅದು ದಾಟ್ಬಿಟ್ಟಿದೀವಲ್ಲ ನಾವೀಗ, ಅದು ಯಾವಾಗ ಹೆಂಗಂತಾರೆ ಅಂತಾರೆ ಸರ್, ಕಳ್ಟನಮ್ಮ ಸಿಲ್ಟಮ ಅಂತ ಏನೋ ಅಂತಾರಂತ. ಹೌದಾ ಅಂತ, ಹ್ಞೂ ಸರ್ ಅಂತ.
ಅಲ್ಲ, ಅ- ಅನಿಲ್ ಏನಂತಾರೆ?
ಅನಿಲ್ ಅಣ್ಣ ಅಲ್ಲ, ಅದೇ ಅನಿಲ್ ಅಣ್ಣ ನನಗೆ ಹೇಳಿದ ಅನಿಲ್ ಅಣ್ಣ ಅಷ್ಟೇ.
ಅಷ್ಟೇನಾ?
ಅದು ಹೀಗೆ ಅಂತಂದು ಹೌದಾ ಅಂತ, ಹೌದು ಅಂತ ಸುಮ್ಮನೆ ಅದಷ್ಟೇ.
ರಂಗಣ್ಣ, ಈ ಜೈದ್ ಅವ್ರ ಜೊತೆ ಈ ಕತ್ತಲ್ಲಿ ಅಂತ ಏನೋ ಹೇಳಿದ್ರಿ, ಆ ಕತ್ತಲ್ಲಿ ಏನು ಅನ್ನೋದು ನನಗೆ ಗೊತ್ತಾಗ್ಬೇಕು ಸ್ವಲ್ಪ.
ಹಾಂ ಅಣ್ಣ, ಹಾಂ ಹೌದೌದು. ಎಲ್ಲಿ?
ಇಲ್ಲಿ ಆ ಕತ್ಲು ಅಂದ್ರಲ್ಲ, ಏನೋ ಡಿಸ್ಕಷನ್ ಆಯ್ತು ಅಂದ್ರಲ್ಲ.
ಓ ಅವತ್ತು ಕ ಅದು ಅವತ್ತು ಹೋಟ್ಲಲ್ಲಿ ಇದ್ವಿ, ಆ ಜನ್ರೇಟರ್ ಬರೋದು ಲೇಟ್ ಆಯಿತು, ತುಂಬ ಡಿಸ್ಕಷನ್ ಮಾಡಿಬಿಟ್ವಿ ನಾವು.
ಹಾ.
ಅದು ತುಂಬ ಸ್ಪೆಷಲ್ ಆಗಿ ಒಂದು ಬಿರಿಯಾನಿ ತರಿಸಿದ್ರು, ತುಂಬ ಸ್ಪೆಷಲ್ ಬಿರಿಯಾನಿ ತರಿಸಿದ್ರು. ಗೊತ್ತಾಯ್ತು, ಆ ನಾನು ವಾಸ ಸರ್ಗೆ ಅರ್ಥ ಆಯಿತು, ಬಿರಿ ಬಿರಿಯಾನಿ ತರಿಸಿದ್ರು. ಸರಿ ಅಂದ್ಬಿಟ್ಟು ನಾನು ಆಯಿತು ಅಂತ ಕರೆಕ್ಟ್ ಬಂತು ಬರಲಿಲ್ಲ ಅಂತ ಪಾಪ ಅವ್ರು ಫ್ರೆಂಡ್ಸ್ ಎಲ್ಲ ಹುಡುಕಾಡಿದ್ರು ಜನ್ರೇಟರ್ ಬರುತ್ತಾ ಅಂತ, ಇಲ್ಲ ಅಂತ. ಆ ಬೋಸಿಲಿ ಮೂರು ಸುತ್ತು ನನಗೆ ತಿನ್ಸೇ ಬಿಟ್ಟು ಅವ್ರು ಬಿಟ್ಟಿಲ್ಲ. ಅಯ್ಯೋ ರಾಮ್ನೆ ಅಂದ್ಕೊಂಡು ಅದೊಂಥರ ಅನ್ನ ತಿನ್ಸೋದು ಖುಷಿ ಆಗುತ್ತಲ್ಲ, ಆ ಒಂದು ಪ್ರೀತಿಗೆ ನಾನು ಅದೆಲ್ಲ ಮಾಡಿ ಅವಾಗೆಲ್ಲನೂ ಈಚೆ ಬಂತು. ಅದಕ್ಕೆ ಆಲೋಕ್ಯ ಸಾಕ್ಷಿ.
Yes, thank you, thank you sir.
S, ಹಾಂ ಹಾಂ ಅಯ್ಯೋ ಮಲೈಕ ದಾವಣಗೆರೆ ಹುಡುಗಿ ಮಾತಾಡಮ್ಮ ನೀನು.
ಇದೀಗ ಮಲೈಕಾ.
ಒಂದು ರೀತಿ ಬೇರೆ ಥರದಲ್ಲಿ ಅದಕ್ಕೆ ಅವ್ರ ಕೋಪ ಸಿಟ್ಟತ್ಬಿಟ್ಟು ಇದು ಮಾಡ್ತೀನಿ kannada ನಾನು ಕಲ್ಟಿಕ್ತೀನಿ ಅಂದ್ಬಿಟ್ಟು ಇದು ಕಲ್ಟಲ್ಲಿ ಮಾಡಿದ್ರು. ಇದು ಹೌದು, ತುಂಬ ಕಮರ್ಷಿಯಲ್ ಆಗಿ ಅದ್ರ ಮಧ್ಯೆ ಅದು ನನಗೊಂದು ಅವ್ರ ಕ್ಯಾರೆಕ್ಟರ್ ನನಗೆ ಹೇಳಿದಾಗ ಏನು ನನಗೆ ಏನು ಕೇಳೋಕೆ ಹೋಗಲಿಲ್ಲ. ಯಾಕಂದರೆ ಅಲ್ಲಿ ನನಗೆ ನಾನು ಹೆಚ್ಚು ವರ್ಕ್ ಮಾಡಿದ್ರಿಂದ ನನಗೆ ನಿಜವಾಗ್ಲೂ ನಾನು ಸುಮ್ಮನೆ ಆರಾಮ್ಸೆ ಹೊಸಪೇಟೆಗೆ ಹೋದೆ. ನಾನು ಪೂರ್ತಿ ನಮ್ಮ ನಮ್ಮ ಪೋರ್ಷನ್ ಪೂರ್ತಿ ಹೊಸಪೇಟೆಯಲ್ಲಿ ಇದ್ದಿದ್ದು, ಹಂಗೆ ಹೋದೆ ನಾನು. ನಿಜವಾಗ್ಲೂ ಮನೆಯಲ್ಲಿ ನಾನು ಅಂದ್ಕೊಂಡಿದ್ದಕ್ಕೆ ಅಂದರು, ಇಲ್ಲ ಸರ್ ನಾನು ಹಂಗಾದ್ರೆ ನಾನು ನಿಮ್ಮನ್ನು ಕರಿತಾನೆ ಇರಲಿಲ್ಲ ಅಂತಂದರು. ಆ ಥರದೊಂದು ಹೊಸ ಹೊಸ ಸೀನ್ಗಳು ನಾನು ಮತ್ತು Rachitha Ram ಬಗ್ಗೆ ನಿಜವಾಗ್ಲೂ ನನಗೆ ಲೇಡೀಸ್ ಸೂಪರ್ ಸ್ಟಾರ್ ಅಂತ ಅವ್ರು ಯಾಕೆ ಅಂದರೆ ನಿಜವಾಗ್ಲೂ ಹೌದು ಅಂತ ಅನಿಸ್ಬಿಡ್ತು. ಯಾಕಂದರೆ ನೋಡಿ, ಮೊನ್ನೆ ನಾನು ಡಾಕ್ಟರ್ ಯಾವುದು ಗಣೇಶ್ ಅವ್ರ ಪಿಕ್ಚರ್ ಲಕ್ಷ್ಮಿ ಅವ್ರ ಜೊತೆ ಆ್ಯಕ್ಟ್ ಮಾಡ್ತಾಯಿದ್ದೆ. ಅವ್ರಿಗೆ ಈಗ ಅವ್ರಿಗಾಗಲೇ ಆ ಥರದ್ದೆಲ್ಲ ಪಾತ್ರಗಳು ಮ ನಿಜವಾಗ್ಲೂ ಒಂದು ಪರ್ಫಾರ್ಮೆನ್ಸ್ ಅಲ್ಲ, ನಾವು ಯಾರೋ ಸಾರ್ ಕೇಳಿದ್ರು ನೀವು ಅಂತಲ್ಲ, ಇಲ್ಲ ಅವರು ಆ್ಯಕ್ಟ್ ಮಾಡೋಕ್ಕೆ ಶುರು ಮಾಡಿಬಿಟ್ಟಿದ್ದಾರೆ. ಈಗ ಇದರಲ್ಲಿ ಇದು ನಾನು ಇದನ್ನ ಏನು ಬಿಟ್ಕೊಡ್ಬೇಡಿ ಅಂತ ಹೇಳಿದ್ದಾರೆ ನೀವು. ಯಾಕೆಂದರೆ ನಾನು ಅದನ್ನು ತುಂಬ ಚೆನ್ನಾಗಿ ತುಂಬ ತುಂಬ ಕ್ಲೋಸಲ್ಲಿ ನಾವು ಇದು ಇದನ್ನು ಆ್ಯಕ್ಟ್ ಮಾಡಿದ್ರಿಂದ ನನಗೆ ಅದು ಫೀಲ್ ಆಯಿತು. ಆಮೇಲೆ ಜೈಲರಲ್ಲಂತೂ ಈ ನಮ್ಮದು ಶೂಟಿಂಗ್ ಮುಗಿಸ್ಕೊಂಡು ಅವ್ರು ಜೈಲರ್ ಶೂಟಿಂಗ್ ಹೋದರು, ಕೂಲಿ ಕೂಲಿ ಆ ಫೈಟ್ ನೋಡಿ ನನಗೆ ಇದು ನಮ್ಮ ಹುಡುಗಿನ ಅಯ್ಯೋ ಹಿಂಗೆಲ್ಲ ಹಿಂಗೆಲ್ಲ ಖರಾಬಲ್ಲಿ ಮಾಡ್ರೆಲ್ಲ ಮಾಡ್ಬಿಟ್ರ ಅನ್ಕೊಂಬಿಟ್ಟೆ ನಾನು ಅಂತ. ನಿಜವಾಗ್ಲೂ ಫೈಟ್ ಗೀಟ್ ಎಲ್ಲ ನಿಜವಾಗ್ಲೂ Rachita Ram ಭಾಳ ಖುಷಿ ಆಯಿತು. ಆಮೇಲಿಂದ ಹೌದು, ಯಾಕಂದರೆ ಹೆಣ್ಮಕ್ಳಿಗೆ ಈ ಗಂಡಸರ ಸಮಾಜದಲ್ಲಿ ಹೆಣ್ಣು ಹೆಣ್ಮಕ್ಳ ಪಾತ್ರಗಳೇ ಸೂಚಿ ಆಗಲ್ಲ, ಅಂಥದ್ರಲ್ಲಿ ನಿಮ್ಗೆ ಆ ಫೈಟ್ ಗೀಟೆಲ್ಲ ನೋಡಿ ನನಗೆ ನಿಜವಾಗ್ಲೂ ಭಾಳ ಖುಷಿ ಆಯಿತು. ಆಮೇಲೆ ಲೇಡೀಸ್ ಸೂಪರ್ ಸ್ಟಾರ್ ಬಂದಿದ್ದು ಭಾಳ ನಿಜವಾಗ್ಲೂ. ಇದರಲ್ಲಂತೂ ನಾನು ನಾವಿಬ್ಬರು ಕಣ್ಣು ಕಣ್ಣಿಟ್ಟು ಆ್ಯಕ್ಟ್ ಮಾಡಿದ್ದೀವಿ. ನನಗೆ ಆವಾಗ ನನಗೆ ಎಷ್ಟು ಚಿಕ್ಕ ವಯಸ್ಸಿಗೆ ಅವ್ರಿಗೆಲ್ಲನೂ ಅಂದರೆ ಪರ್ಫಾರ್ಮೆನ್ಸ್ ಬಿಟ್ಟು ಆ್ಯಕ್ಟ್ ಮಾಡಬೇಕು ಅಂತ ಅನಿಸ್ತಲ್ಲ ಅಂತೇಳಿ ನನಗೆ ಭಾಳ ಖುಷಿ ಆಯಿತು. ಅವ್ರ ದಾರಿ ಅವ್ರು ಹೇಳಿದ್ದು ನಿಜವಾಗ್ಲೂ ಸತ್ಯ. ಇರ್ತಾರೆ ಅವರು, ಎಷ್ಟು ವರ್ಷ ಇರ್ತಾರೋ ಅಷ್ಟು ವರ್ಷ ಕಲಾವಿದರಾಗೇ ಇರ್ತೀರ. ಇದು ವರ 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 ವರ, ಇದು ವರ ನಿಮಗೆ. ಹೌದು,
ಆ ರಘು ಸರ್ಗೂ Rachitha Ram ಅವ್ರಿಗೂ ಒಂದು ಸಾಮ್ಯತೆ ಇದೆ. ಏನಂದ್ರೆ ಅವರು ಡಬಲ್ ಆರು, ಇವರು ಡಬಲ್ ಆರು. ರಂಗಾಯಣ ರಘು, Rachitha Ram. ನಾನು ಯಾವಾಗಲೂ ಅದನ್ನೇ ಹೇಳ್ತಾ ಇರ್ತೀನಿ.
ಆ ಥರದ್ದು ಹಂಗೆ. ಬಟ್ ನನಗೆ ಹೆಚ್ಚಿಗೆ ಸೀನ್ ಇದ್ದಿದ್ದು ನನಗೆ Rachita ಅವ್ರ ಜೊತೆಗೆ. ಆಮೇಲಿಂದ ನಾನು ಕತ್ಲಲ್ಲಿ ನಾನು ಸೈದ್ ಅವ್ರ ಜೊತೆ ಸುಮ್ಮನೆ ಡಿಸ್ಕಷನ್ ಮಾಡಿದೆ ಒಂದೆರಡು ದಿವಸ. ಭಾಳ ಖುಷಿ ಆಯಿತು. ತುಂಬ ಕನಸುಗಳು ಇಟ್ಕೊಂಡಿದ್ದಾರೆ. ಆ, ಆ, ಹೌದು, ನನ್ನ ಆ, ನಾನು ಇಲ್ಲಿಗೆ ನಾನು ನಾನು ಇಲ್ಲಿಗೆ ಮೀಸಲಾಗಬೇಕು ಅನ್ನೋದೊಂದು ಅವ್ರದ್ದು ದೊಡ್ಡ ಕನಸು, ಆ್ಯಕ್ಟ್ ಮಾಡಬೇಕು ಅಂತ. ಇಲ್ಲಿ ಅಲೋಕು ಸಾಕ್ಷಿಯಾಗಿದ್ದಾರೆ ಅವ್ರ ಎಲ್ಲನೂ. ಸೈದ್ ಭಾಳ ಖುಷಿ ಆಯಿತು. ಯಾಕಂದರೆ ನಾನು ಯಾಕಂದರೆ ಅವರು ನಾವು ಸಾಕಷ್ಟು ಪ್ರಶ್ನೆ ಮಾಡಿದ್ವಿ, ಈಗ ಯಾಕೆ kannada ಇದು ಹಿಂಗಾಯಿತು ಅಂತ. ನಮ್ಮ ಸರ್ಕಲ್ ಹೆಂಗಿದೆ ಸರ್ ಅಂತಂದರು. ಅದಕ್ಕೋಸ್ಕರ ಅದು ಬಿಟ್ಟು ಇಲ್ಲ, ನನ್ಗೆ ಬೇರೆ ಇಲ್ಲಿನ kannada ಎಷ್ಟೋ ಥರದ kannada ಇದೆ ನಮ್ಮೆಲ್ಲ ಹೇಳಿದ್ವಿ. ಹುಬ್ಳಿದಾಗ್ಬೋದು, ಚಾಮರಾಜನಗರದ್ದು, ನಮ್ಮ ಪಾವಗಡದ್ದು, ಕೋಲಾರದ್ದು, ಯಪ್ಪನಕಾಯಿ ಅಮ್ಮನಕಾಯಿ ಎಲ್ಲ ಹೇಳಿದ್ರು. ಅವರು ಇಲ್ಲ ಸರ್, ನಾನು ನನ್ನ ಸ್ಲ್ಯಾಂಗ್ನ ನಾನು ಈ ಸ್ಲ್ಯಾಂಗ್ನ ನಾನು ಮಾಡ್ತೀನಿ, ನನ್ನ ಕನಸಿರೋದಂದರೆ ನನಗೆ ಅಂತಂದ್ರೆ ನನಗೆ ಒಂದು ಸರಿ ನಾನೇ ಢಮಾರ್ ಅಂತ ದಂಗಾಗ್ಬಿಡ್ತು ನನಗೆ. ನನಗೆ ರಾಜ್ಕುಮಾರ್ ಥರ ಆ್ಯಕ್ಟ್ ಮಾಡಬೇಕು ಅಂತ ಅನಿಸ್ಬಿಡ್ತು ಅಂತಂದರು. ನಿಜವಾಗ್ಲೂ ನನಗೆ ಆ ನಿಮ್ಮ ಸಂಕಲ್ಪ ಇದೆಯಲ್ಲ, ತುಂಬ ಒಳ್ಳೆಯದು. Wish all the best, good luck. ನೀವು ಅಂದ್ಕೊಂಡಿರೋ ದಾರಿ ಅದು ಒಳ್ಳೇದಾಗಲಿ. ಇನ್ನು ನಮ್ಮ ದಾವಣಗೆರೆ ಪ್ರತಿಭೆ Malaika, so all the best, good luck. ನಮ್ಮ ಫೈಟ್ ಮಾಸ್ಟರ್ ಏನು ಹೇಳಿ ಒಳ್ಳೊಳ್ಳೆ ಬಿಟ್ಟುಗಳು ಹಾಕಿದ್ದಾರೆ, ಇದರಲ್ಲಿ ತೀಡಿರ್ತಾರೆ, ರುಬ್ಬಿರ್ತಾರೆ, ಯಾಕೆ ಎಳೆದು ಬಿಸಾಕಿರ್ತಾರೆ. ನಮ್ಮ ರವಿ ವರ್ಮ ಮಾಸ್ಟರ್ ಇದ್ದಾಗೆ, ಡಾಕ್ಟರ್ ಡಾಕ್ಟರ್ ರವಿ ವರ್ಮ ನಾವೇ ಒಂದು ಬಹಳ ಒಳ್ಳೆ ತಂಡ.